ನನ್ಗೆ ಗೊತ್ತಿದೆ, ಹಿಂದಿನಿಂದ ನಾನು ನೋಡ್ಕೊಂಡು ಬಂದಿದ್ದೀನಿ, ಟಿ ವಿನೆಲ್ಲ ಓದ್ಕೊಂಡು ಬಂದಿದ್ದೀನಿ. ಯುದ್ಧ ಆದಾಗ ಏನೇನಾಗುತ್ತೆ ಅದೆಲ್ಲ ನೋಡ್ಕೊಂಡು ಬಂದಿದ್ದೀನಿ, ಓದ್ಕೊಂಡು ಬಂದಿದ್ದೀನಿ. ಏನೋ ಅವರು ಏನು ತೀರ್ಮಾನ ತರ್ ತಗೊಂತಾರೋ ಅದು ನಮ್ಮ ಪರವಾಗಿರುತ್ತೆ, ನಮ್ಮ ಅಷ್ಟೇ, ನಮ್ಮ ಪರವಾಗಿರುತ್ತೆ ಅಂದ್ಕೊಂಡು ನಮ್ಮ
ಅಲ್ಲ, ಈಗ ಪಾಕಿಸ್ತಾನಕ್ಕೆ ನಾವು ಹೊಡಿತೀವಿ ಅಂತ ಹೇಳಿದ್ರು, ಹೊಡೆದಿದಾರಲ್ಲ, ಅದಕ್ಕೆ
ಸ ಸರಿಯಾದ ತೀರ್ಮಾನ ತಗೊಂಡಿರಬಹುದು. ನಮ್ಮ ನಮ್ಮ ಅಸಹಾಯಕರ ಮೇಲೆ ಅವರು ಪುಂಡಾಟಿಕೆ ಮಾಡಿ ನಮ್ಮ ಹೀಗೆ ಹೊಡೆದಾಕಿದ್ರಲ್ಲ ಅನಾಥರಾಗಿ, ಅದಕ್ಕೆ ಸರಿಯಾದ ತೀರ್ಮಾನ ತಗೊಂಡಿರಬಹುದು. ಅವ್ರಿಗೆ ಗೊತ್ತಾಗುತ್ತಲ್ವ, ನಾವೇನು ಹೇಳೋದು ಅವ್ರಿಗೆ. ನಮ್ಮ ನಾಯಕರು ಈಗ ಮನೆ ಯಜಮಾನ ಹೇಗೆ ತೀರ್ಮಾನ ತಗೋತಾರೋ ನಾವು ಅದನ್ನು ಓಕೆ ಅಂತೀವಿ, ಆ ಥರ. ಹಾಗೆ ಅವರು ನಮ್ಮ ನಮ್ಮ ಮೇಲೆ ತೀರ್ಮಾನ ತಗೊಂಡಿರ್ಬಹುದು. ನಮ್ಮ ಯಜಮಾನ, ಮನೆ ಕುಟುಂಬದ ಯಜಮಾನ ಸದಸ್ಯ ಇದ್ದ ಹಾಗೆ ಮೋದಿಯವರು ಅಂತ ನಾನು ಇಷ್ಟನ್ನು ಹೇಳ್ಕೊಳ್ತೀನಿ ಅಷ್ಟೆ. ಮುಂದಿಂದೆಲ್ಲ ನೋಡ್ಕೊಂಡು ಹೋಗೋಣ.
ಅಲ್ಲ, ನಿಮ್ಗೊಂದು ನಿರೀಕ್ಷೆ ಇತ್ತ?
ಈಗ
ಇಲ್ಲಿ ನಾವು ಯಾವುದೇ ನಿರೀಕ್ಷೆ ಮಾಡಿಲ್ಲ. ನಮ್ಮ ಮಗ ಹೋದ್ನಲ್ಲ, ನಮಗೆ ಲಾಸ್ ಆಯಿತು, ನಮ್ಮ ಕುಟುಂಬಕ್ಕೆ ಲಾಸ್ ಆಯಿತು, ನಾವು ತುಂಬ ಚಿಂತೆಯಲ್ಲಿ ಇದ್ದೀವಿ ಅಷ್ಟೇ. ಒಂದು ಹದಿನೈದು ದಿವಸದಿಂದ ನಾವು ಮಾಡಬೇಕಾದ್ದೆಲ್ಲ ಮಾಡಿದ್ವಿ, ಹೋದ್ನಲ್ಲ ಅಂತ ದಿನ ಚಿಂತೆ ಆಗ್ತಿದೆ ಅಷ್ಟೇ.
ಈಗ operation sindoor ಅಂತ ಹೆಸರಿಟ್ಕೊಂಡು ಒಂಬತ್ತು ಕಡೆ ಎಪ್ಪತ್ತು ಜನ ಸಾಯಿಸಿದ್ದಾರೆ. ಇನ್ನೂ ಪ್ರತಿಕಾರದ್ದು ಇನ್ನೂ ಕ ಅಟ್ಯಾಕ್ ಮಾಡೋ ಚಾನ್ಸಸ್ ಇದೆ. ಸೊ ಮೋದಿ ಒಳ್ಳೆ ನಿರ್ಧಾರ ತಗೊಂಡಿದ್ದಾರೆ ಅಂತಾರೆ.
ಒಳ್ಳೆ ನಿರ್ಧಾರ ತಗೊಂಡಿದ್ದಾರೆ. ಪುಂಡಾಟಿಕೆ ಮಾಡೋರನ್ನ ಬಿಡಬಾರ್ದು ನಮ್ಮ ದೇಶದಲ್ಲಿ ಅಷ್ಟೇ. ಹೊರಗಡೆಯಿಂದ ಬಂದು ನಮ್ಮ ದೇಶದಲ್ಲಿ ಇರೋರಿಗೆ ಒಂದು ನೆಮ್ಮದಿಯಾಗಿ ಜೀವನ ಮಾಡುವಂತ ಒಂದು ಇದು ಕೊಡಬೇಕು, ಅವ್ರ ರಕ್ಷಣೆ ಕೊಡಬೇಕು ಅಂತ ನಾನು ಅಷ್ಟೇ ಕೇಳ್ಕೊತೀನಿ.
ಹುಡುಕಿ ಹುಡುಕಿ ಹೊಡಿತೀನಿ ಅಂತ ಹೇಳಿದರು. ಈಗ ಹುಡುಕಿ ಹೊಡೆಯೋದು ಕೆಲಸ ಆರಂಭ ಆಗಿದೆ. ಎಲ್ಲಿವರೆಗೂ ಹೋಗುತ್ತೋ ಗೊತ್ತಿಲ್ಲ. ಇದು ಏನು ಅನಿಸ್ತದೆ?
ನೋಡೋಣ ಅವ್ರ ತೀರ್ಮಾನ ಹೇಗಿರುತ್ತೆ, ಇನ್ನು ಮುಂದಿನ ದಿನಗಳಲ್ಲಿ ನಾವು ನೋಡ್ತಿರ್ತೀವಿ ಅಷ್ಟೇ ಅಷ್ಟೇ.
ಅಲ್ಲ, ನಿಮ್ಗೆ ಈ ದಾಳಿಯಿಂದ ಏನ್ ಅನಿಸ್ತು ಈಗ? ಈಗ ನಿಮ್ಮ ಕುಟುಂಬದಲ್ಲಿ ಸದಸ್ಯನ ಕಳ್ಕೊಂಡ್ರಿ, ಅದೇ ಥರ ಇಪ್ಪತ್ತಾರು ಜನ ಕಳ್ಕೊಂಡಿದ್ರು. ಈ ದಾಳಿಯಿಂದ ನಿಮ್ಗೆ ಈ ಭಾರತ ಒಂದು ಪ್ರತೀಕಾರ ತಗೋಬೇಕು ಅಂತ ಯಾವಾಗ್ಲೂ ಅಂದ್ಕೊಳ್ತಾ ಇದ್ರಿ, ಆದ್ರೆ ಈಗ ಸ್ಟಾರ್ಟ್ ಮಾಡಿದ್ಯಲ್ಲ, ಅದು ಟೆರರಿಸ್ಟ್ಗಳನ್ನೇ ಟಾರ್ಗೆಟ್ ಮಾಡಿ, ಅದ್ರ ಬಗ್ಗೆ ಏನ್ ಅನಿಸ್ತು?
ಪುಂಡಾಟಿಕೆ ಟೆರರಿಸ್ಟ್ ಮಾಡೋರನ್ನ ಬಿಡಬಾರ್ದು ಯಾವತ್ತೂ. ನಾನು ಅವ್ರಿಗೆ ಸರಿಯಾದ ಬುದ್ಧಿಯನ್ನು ಕಲಿಸ್ಬೇಕು. ಅದು ನೋಡ್ಕೊಂತಾರೆ ನಾವು ಅನ್ಕೊಂಡಿದೀವಿ ಅವರು. ಯಾಕಂದ್ರೆ ನಾವು ಜನ ಸಾಮಾನ್ಯ ಜನರು, ನಾವು ಅದನ್ನೆಲ್ಲ ತೀರ್ಮಾನ ತಗೊಂಡು ಹೇಳುವಷ್ಟು ನಮ್ ಹೋಯ್ತು, ನಾವು ದುಃಖ ನಾವು ಬರ್ಸ್ಕೊಂತೀವಿ ಅಷ್ಟೇ.
ಆಮೇಲೆ ಈಗ ಪಾಕಿಸ್ತಾನ ಮೇಲೆ ಏನ್ ದಾಳಿ ಮಾಡಿದ್ರಲ್ಲ, ಅಲ್ಲಿ ಯಾವುದೇ ಜನರ ಮೇಲೆ ಮಾಡಲಿಲ್ಲ, ಎಲ್ಲಿ ಟೆರರಿಸ್ಟ್ ಇದ್ದಾರೆ ಅವ್ರು ಮಾತ್ರ ಅಟ್ಯಾಕ್ ಮಾಡಿದ್ದಾರೆ.
ಹಾಂ ಹಾಂ ಅದು ನನಗೆ ಸಮಾಧಾನ. ಜನರು ನಮ್ಮ ಹಾಗೆ ಅಮಾಯಕರು ಇರ್ತಾರೆ, ಅವರು ಅವ್ರದ್ದೇನು ತಪ್ಪಿರಲ್ಲ. ಪುಂಡಾಟಿಕೆ ಮಾಡೋರ್ನ ಮಾತ್ರ ಬಿಡಬಾರ್ದು ಅಷ್ಟೇ ನನ್ನ ನನ್ನ ಅಭಿಪ್ರಾಯ.
ಹಲೋ ಸರ್, ಕೇಳಿಸ್ತಿದೆ? ಹಾಂ ಸರ್, ಹಾಂ ಸರ್, ಹಾಂ, ಅಮ್ಮ ಮಾತಾಡ್ತಿದ್ದಾರೆ ಸರ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.